ಮಳವಳ್ಳಿ ತಾಲೂಕಿನ ರಾಗಿಬೊಮ್ಮನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನೂತನವಾಗಿ ನಿರ್ಮಿಸಲಾಗಿದ್ದ ಮಕ್ಕಳ ಮನೆ, ಕಂಪ್ಯೂಟರ್ ಕೊಠಡಿ ಹಾಗೂ ಮುಖ್ಯ ಶಿಕ್ಷಕರ ಕೊಠಡಿಗಳನ್ನು ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಉದ್ಘಾಟನೆ ಮಾಡಿದರು. ಬಳಿಕ ವೇದಿಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಗ್ರಾಮೀಣ ಶಾಲೆಗಳಿಗೆ ಬೇಕಾದ ಅಗತ್ಯ ಕೊಠಡಿಗಳನ್ನು ಶಿಕ್ಷಣ ಇಲಾಖೆಯ ಅನುದಾನ ಮತ್ತು ಸ್ಥಳೀಯ ಗ್ರಾಮ ಪಂಚಾಯಿತಿ ಸಹಯೋಗದಲ್ಲಿ ನಿರ್ಮಾಣ ಮಾಡಿರುವುದಕ್ಕೆ ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದರು. ತಾಲೂಕಿನ ಪ್ರತಿ ಶಾಲೆಗಳು ಗುಣಾತ್ಮಕ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡುವುದರ ಜೊತೆಗೆ ಅಗತ್ಯ ಮೂಲಭೂತ ಸೌಕರ್ಯಗಳಾದ ಕೊಠಡಿ, ಕಾಂಪೌಂಡ್, ಶೌಚಾಲಯ ಎಲ್ಲವನ್ನೂ ಕಡ್ಡಾಯವಾಗಿ ಮಾಡಲಾಗುವುದು. ಇನ್ನು ಎರಡು ವರ್ಷದಲ್ಲಿ ತಾಲೂಕಿನ ಪ್ರತಿಯೊಂದು ಶಾಲೆಗಳನ್ನು ಉನ್ನತೀಕರಿಸಿ ಆ ಶಾಲೆಗಳಿಗೆ ಮೂಲಭೂತ ಸೌಕರ್ಯ ನೀಡುವುದರ ಜೊತೆಗೆ ಖಾಸಗಿ ವ್ಯಕ್ತಿಗಳಿಂದ ಕಂಪ್ಯೂಟರ್ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡುವುದು ಮುಖ್ಯ ಕೆಲಸವಾಗಿದೆ ಎಂದರು.
ಪ್ರಾಥಮಿಕ ಶಾಲೆಯಲ್ಲಿ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಇದೆಯಾ ಶಾಲೆ? ವಿಶೇಷವಾಗಿ ಪಂಚಾಯಿತಿಯವರ ನೆರವಿನಿಂದ ಮತ್ತು ನಮ್ಮ ಇಲಾಖೆಯ ನೆರವಿನಿಂದ ಮಕ್ಕಳ ಮನೆ ಒಂದು ಮತ್ತು ಒಂದು ಕಂಪ್ಯೂಟರ್ ಕೊಠಡಿ ಮತ್ತು ಒಂದು ಮುಖ್ಯ ಮುಖ್ಯೋಪಾಧ್ಯಾಯರ ಕೊಠಡಿಯನ್ನ ಪಂಚಾಯಿತಿಯವರ ನೆರವಿನಲ್ಲಿ ಮಾಡಿರ್ತಕ್ಕಂಥದ್ದು. ಮೊದಲನೇದಾಗಿ ಗ್ರಾಮದ ಎಲ್ಲ ಪ್ರಮುಖರು, ಪಂಚಾಯಿತಿಯ ಎಲ್ಲ ಪ್ರಮುಖರು ನಾನು ಅಭಿನಂದನೆಯನ್ನು ಹೇಳಲಿಕ್ಕೆ ಬಯಸ್ತೇನೆ. ಈ ಒಂದು ಗ್ರಾಮೀಣ ಬದುಕಿನಲ್ಲಿ ಈ ಒಂದು ಹೊಸ ಕನಸನ್ನ ನೀವು ಕೂಡ ಜವಾಬ್ದಾರಿಯಿಂದ ನನಸು ಮಾಡಿರೋದಕ್ಕೆ ಈ ಕ್ಷೇತ್ರದ ಶಾಸಕನಾಗಿ ಈ ಗ್ರಾಮಸ್ಥರೆಲ್ರಿಗೂ ನನ್ನ ಕೃತಜ್ಞತೆಗಳನ್ನು ಕೂಡ ಅರ್ಪಿಸೋದಕ್ಕೆ ನಾನು ಇಚ್ಛೆ ಪಡ್ತೇನೆ. ಈ ವೇದಿಕೆ ಮೇಲೆ ನನ್ನೊಡನೆ ಇರ್ತಕ್ಕಂಥ ನಾವು ಅತ್ಯಂತ ಜವಾಬ್ದಾರಿಯಿಂದ ಇನ್ನು ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರದಲ್ಲಿ ಗುಣಮಟ್ಟವನ್ನು ಹೆಚ್ಚಿಸಲಿಕ್ಕೆ ಶಾಲೆಗಳಿಗೆ ಮೊದಲು ಮೂಲಭೂತ ಸೌಕರ್ಯಗಳಲ್ಲಿ ಕೊಠಡಿಗಳು, ಕಾಂಪೌಂಡು, ಶೌಚಾಲಯ, ಲೈಬ್ರರಿ ಇದನ್ನ ಕಡ್ಡಾಯವಾಗಿ ಮಾಡುವಂಥ ಜವಾಬ್ದಾರಿನಲ್ಲಿ ನಾನಿದ್ದೇನೆ. ನಾನು ತಿಳಿದಾಗೆ ಇನ್ನು ಎರಡರಿಂದ ಎರಡೂವರೆ ವರ್ಷದಲ್ಲಿ ಮಳವಳ್ಳಿ ತಾಲೂಕಿನ ಪ್ರತಿಯೊಂದು ಪ್ರಾಥಮಿಕ ಶಾಲೆಗಳನ್ನು ಉನ್ನತೀಕರಿಸಿ ಅವುಗಳಿಗೆ ಮೂಲಭೂತ ಸೌಕರ್ಯಗಳನ್ನ ನೀಡೋದ್ರ ಜೊತೆಗೆ ಖಾಸಗಿ ವ್ಯಕ್ತಿಗಳಿಂದ ಕಂಪ್ಯೂಟರ್ ಶಿಕ್ಷಣಕ್ಕೆ ಒತ್ತು ಕೊಡ್ತಕ್ಕಂಥ ಜವಾಬ್ದಾರಿನ ಮಾಡುವಂಥ ಕೆಲಸ ಮಾಡ್ತೇನೆ.
ಈ ಸಂದರ್ಭದಲ್ಲಿ ಬಿಇಒ ಚಂದ್ರ ಪಟೇಲ್, ಮುಖಂಡರಾದ ಆರ್ ಎಂ ವಿಶ್ವಾಸ್, ಬಿಕೆ ರವಿ, ನಾಗಮ್ಮ, ನಾಡಗೌಡರ ಪುಟ್ಟರಾಜು, ನಂದಿನಿ ಕುಮಾರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.